ಇವತ್ತು ನುಗ್ಗೆ ಸೊಪ್ಪಿನಿಂದ ಯಾವ ರೀತಿ ಪಲ್ಯನ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ತುಂಬ ರುಚಿಯಾಗಿರುತ್ತೆ, ಹೆಲ್ತಿಗೂ ತುಂಬಾ ಒಳ್ಳೆಯದು. ಈ ಸೊಪ್ಪನ್ನು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ತುಂಬಾ ಜಾಸ್ತಿ ಆಗುತ್ತೆ, ಹಾಗೆ ವಿಟಮಿನ್ಸ್ ಮಿನರಲ್ಸ್ ಎಲ್ಲ ಬಾಡಿಗೆ ಚೆನ್ನಾಗಿ ಸಿಗುತ್ತೆ. ಈಗ ಯಾವ ರೀತಿ ಮಾಡೋದು ನೋಡೋಣ. ನುಗ್ಗೆ ಸೊಪ್ಪನ್ನು ನಾನಿಲ್ಲಿ ಒಂದು ಮೂರು ಇಡಿಯಷ್ಟು ತೊಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನಾವು ಈ ರೀತಿ ಬಿಡಿಸ್ಬಿಟ್ಟು ಎಲೆಗಳನ್ನು ಬಿಡಿಸಿ ಇದನ್ನು ನೀರು ಹಾಕಿ ತೊಳ್ಕೊಬೇಕಾಗತ್ತೆ. ಎರಡರಿಂದ ಮೂರು ಸತಿ ಚೆನ್ನಾಗಿ ಇದನ್ನು ತೊಳೆದು ತೊಗೋಬೇಕು ನೀರು ಹಾಕಿ. ನೋಡಿ, ಈ ರೀತಿ ಇದನ್ನು ತಗೋತಾ ಇದ್ದೀವಿ. ಸೊಪ್ಪನ್ನು ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನೋಡಿ. ಇದು ಬೆಂದರೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ತೊಳೆದಾದ ಮೇಲೆ ನೀರು ಹಾಕಿಬಿಟ್ಟು ಬಾಣಲಿಗೆ ಸೊಪ್ಪನ್ನು ಹಾಕಿ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೇವೆ. ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಇದೆಲ್ಲ ಚೆನ್ನಾಗಿ ಕುದ್ದು ಸೊಪ್ಪು ಒಳಗಡೆ ಹೋಗುತ್ತೆ ನೋಡಿ. ಈಗ ಇಲ್ಲಿ ಒಂದು ಕಪ್ಪಷ್ಟು ಬೇಳೆನ ತೊಗೊಂಡಿದ್ದೀನಿ. ಇದನ್ನು ಅರ್ಧ ಗಂಟೆ ನೆನೆಸ್ಬಿಟ್ಟು ನಂತರ ನಾನಿಲ್ಲಿ ಒಂದು ಕುಕ್ಕರ್ಗೆ ಹಾಕಿ ಒಂದೇ ಒಂದು ವಿಸಲ್ನ ಕೂಗಿಸ್ಕೊತಾ ಇದ್ದೀನಿ. ಬೇಳೆ ನಮಗಿಲ್ಲಿ ತುಂಬ ಬೇಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೆಂದರೆ ಸಾಕು. ಹಾಗಾಗಿ ಒಂದು ವಿಸಲ್ ಕೂಗಿಸ್ಕೊಳ್ಳಿ. ಇಲ್ಲಿ ಒಂದು ಕಪ್ಪಿಗೆ ಮೂರು ಕಪ್ಪಷ್ಟು ನೀರನ್ನ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ವಿಸಲ್ ಕೂಗಿಸ್ಕೊಳ್ಳಿ. ಈ ಬೇಳೆ ಬೇಯಿಸಿರೋ ನೀರಿಂದ ನಾವು ಬಸ್ಸಾರನ್ನು ಮಾಡ್ಬೋದು. ನುಗ್ಗೆ ಸೊಪ್ಪಿನ ನೀರು ಮತ್ತು ಬೇಳೆ ಬೇಯಿಸಿರುವಂಥ ನೀರನ್ನು ಬಳಸಿ ಬಸ್ಸಾರನ್ನು ಮಾಡ್ತೀವಿ. ನೋಡಿ, ಪೂರ್ತಿಯಾಗಿ ಪ್ರೆಷರೆಲ್ಲ ಹೋಗಿದೆ ಒಂದು ವಿಷಲಾಗಿ. ಈಗ ಬೇಳೆ ನೋಡಿ ಇಲ್ಲಿ ಬೆಂದಿದೆ. ಈ ರೀತಿ ಬೇಯಬೇಕು ನಮಗಿಲ್ಲಿ, ತುಂಬ ಮೆತ್ತಗಾಗಬಾರ್ದು, ಅದಕ್ಕೆ ಒಂದು ವಿಸಲ್ನ ತೆಕ್ಕೊಂಡಿದ್ದೀವಿ. ಸೊಪ್ಪು ಸಹ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಇದು ಸುಮಾರು ಬೇಯೋದಕ್ಕೆ ನಿಮಗೆ ಹತ್ತು ನಿಮಿಷ ಟೈಮ್ ತಗೊಳುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೀವಿ, ಉರಿ ಜಾಸ್ತಿ ಇಟ್ಟು ಬೇಯಿಸ್ತಾ ಇಲ್ಲ. ಉಪ್ಪನ್ನು ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು ಉಪ್ಪು ಹಾಕಿ ಸೊಪ್ಪು ಬೇಯಬೇಕಾದ್ರೇ. ಈಗ ಸೊಪ್ಪೆಲ್ಲ ಬೆಂದ ಮೇಲೆ ಇದನ್ನು ಈ ರೀತಿ ರಸನ ಹಿಂಡಿಬಿಟ್ಟು ತಗೋತಾ ಇದ್ದೀವಿ. ಈ ರಸನ ನಾವು ವೇಸ್ಟ್ ಮಾಡೋದಿಲ್ಲ. ಬೇಳೆ ನೀರು ಮತ್ತು ಈ ನೀರಿಗೆ ಮಸಾಲೆ ಹಾಕಿ ಬಸ್ಸಾರನ್ನು ಮಾಡ್ಕೋತೀವಿ. ಹಿಂಡಿರೋ ಅಂಥ ಸೊಪ್ಪು ಯಾವ ರೀತಿ ಇದೆ ಅಂತ ನೀವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಒಂದು ಬಾಣಲೆನ ಬಿಸಿ ಆಗೋದಕ್ಕಿಟ್ಟು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಇಲ್ಲಿ ಸ್ವಲ್ಪ ಬಿಸಿ ಆದಮೇಲೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ನಂತರ ಜಜ್ಜಿರೋ ಅಂಥ ಒಂದೆರಡು ಬೆಳ್ಳುಳ್ಳಿನ ಹಾಕಿ ನಂತರ ಸೊಪ್ಪನ್ನು ಹಾಕೋಬೇಕಾಗತ್ತೆ. ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉರಿನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನುಗ್ಗೆ ಸೊಪ್ಪಿನ ನೀರು ಮತ್ತು ಬೇಳೆ ಬೇಯಿಸಿರುವಂಥ ನೀರಿದೆಯಲ್ಲ, ಅದನ್ನು ನಾನು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡ್ತೀನಿ. ಅದು ಯಾವ ರೀತಿ ಅನ್ನೋದು ನೀವು ತಿಳ್ಕೊಬೇಕಂತಿದ್ರೆ ಕಮೆಂಟ್ ಮಾಡಿ, ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಈಗ ಬೇಯಿಸಿರೋವಂಥ ಬೇಳೆನ ಹಾಕೋತಾ ಇದ್ದೀವಿ. ನೀರನ್ನು ಹಾಕ್ತಾ ಇಲ್ಲ, ಬರೀ ಬೇಳೆನ ಮಾತ್ರ ನಾವಿಲ್ಲಿ ಸೇರಿಸ್ಕೊಂಡಿದ್ದೀವಿ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉರಿನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಪುಡಿನ ರೆಡಿ ಮಾಡ್ಕೋಬೇಕಾಗುತ್ತೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುರುಗಡ್ಲೆ, ಒಂದು ಐದಾರು ಒಣಮೆಣ್ಸಿನ್ಕಾಯಿ ಹಾಕಿ, ಉಪ್ಪನ್ನು ಹಾಕಿ, ಬೆಳ್ಳುಳ್ಳಿ ಹಾಕಿ ಒಂದು ಗೆಡ್ಡೆ ಪೂರ್ತಿ ಇದನ್ನು ಗ್ರೈಂಡ್ ಮಾಡಿ ಈ ರೀತಿ ಪುಡಿ ಮಾಡಿ ತೊಗೋಬೇಕು. ಈ ವಿಡಿಯೋ ಬೇಕಂದ್ರೂ ಕಮೆಂಟ್ ಮಾಡಿ, ನಾನು ನಿಮಗೆ ತೋರಿಸ್ತೀನಿ ಪುಡಿನ ಯಾವ ರೀತಿ ಮಾಡೋದು ಅಂತ. ಈಗ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಪಲ್ಯನ ಪುಡಿ ಜೊತೆ ಎರಡರಿಂದ ಮೂರು ನಿಮಿಷ ನಾವು ಬೇಯಿಸ್ಕೋಬೇಕಾಗತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮುದ್ದೆ ಜೊತೆಗೆ ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ಮಧ್ಯಾಹ್ನ ಊಟದ ಜೊತೆಗೆ ನಂಚ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಈ ರೀತಿ ನುಗ್ಗೆ ಸೊಪ್ಪಿನ ಪಲ್ಯನ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.